ಅವತ್ತು ಏನು ಸಿದ್ದರಾಮಯ್ಯನವರು ವಿಧಾನಸಭೆ ಒಳಗೆ ಎಂಥದ್ದು ನಮಗ್ ಬರಲ್ಲ ಸ್ಟೈಲ್, ಅದು ಅವ್ರ ಸ್ಟೈಲ್ ನಮಗಿಲ್ಲ, ನಾವು ಬಾಡಿ ಸ್ವಲ್ಪ ವೀಕ್. ಏನು ವಿಧಾನಸೌಧದಲ್ಲಿ ವೀರಾವೇಶ ನಡ್ಕೊಂಡು ಡ್ಯಾನ್ಸ್ ಮಾಡ್ಕೊಂಡು ಹೋದ್ರು, ಅದೆಂಥದ್ದು ಕತ್ತಿ ಹಿಡ್ಕೊಂಡು ಪತ್ತಿ ಹಿಡ್ಕೊಂಡು ಟೋಪಿ ಹಾಕೊಂಡು ಹೋದ್ರು ಬಳ್ಳಾರಿಗೆ. ಈಗ ಅದೇ ಜನವೇ ಸರ್ವನಾಶ ಮಾಡ್ತಾರೆ ನಿಮ್ಮನ್ನ, ಬರ್ದಿಟ್ಕೊಳ್ಳಿ, ಸರ್ವನಾಶ ಮಾಡ್ತಾರೆ. ಈ ರಾಜ್ಯದ ಕೊನೆಯ ಮುಖ್ಯಮಂತ್ರಿ ಕಾಂಗ್ರೆಸ್. ಇವತ್ತು ಡೇಟ್ ಬರೆದಿಟ್ಕೊಳ್ಳಿ. ಈ ರಾಜ್ಯದ ಕೊನೆಯ ಮುಖ್ಯಮಂತ್ರಿ ಕಾಂಗ್ರೆಸ್, ಕೊನೆಯ ಆಡಳಿತ ಕಾಂಗ್ರೆಸ್ದು ಈ ರಾಜ್ಯದಲ್ಲಿ. ಇವತ್ತು ಹೇಳಿದೀನಿ, ಬರೆದಿಟ್ಕೊಳ್ಳಿ. ನಾನು ಜಂಬದಲ್ಲಿ ಹೇಳ್ತಾ ಇಲ್ಲ ಈ ಮಾತನ್ನ. ಈ ಸರ್ಕಾರದ ನಡವಳಿಕೆ ಪ್ರತಿನಿತ್ಯ ಅಧಿಕಾರಿಗಳನ್ನು ಗುಲಾಮರು ಮಾಡ್ಕೊಂಡಿದ್ದೀರಲ್ರಿ. ಒಬ್ಬ ಸ್ವತಂತ್ರವಾಗಿ ಸ್ವಾಭಿಮಾನದಿಂದ ಕೆಲಸ ಮಾಡಕ್ಕಾಗ್ತಾ ಇಲ್ಲ. ಈ ರೀತಿಯ ವಾತಾವರಣ ಪ್ರಾಯಶ್ಚಿತ ಅನುಭವಿಸ್ತೀರಿ, ತಿಳ್ಕೊಂಡಿದ್ದೀರಿ. 28ಕ್ಕೂ ನಾವೇ, 28ಕ್ಕೂ ನಾವೇ ಬಂದ್ರಪ್ಪ, ಬಹಳ ದೊಡ್ಡ ಸಾಧನೆ ಮಾಡಿದಿರಿ, ಜನ ಕಾಯ್ತಾವ್ರು ನಿಮಗೆ. 28ಕ್ಕೂ ನಾವೇ ಮಾಡಕ್ಕೆ. ಇವತ್ತು ಈ ಸರ್ಕಾರಕ್ಕೆ ಮಾನ ಮರ್ಯಾದೆ ಇದ್ರೆ ಮೊದಲು ಆ ಹೋಮ್ ಮಿನಿಸ್ಟ್ರು ಆ ನಕಲಿ ಶಾಮನ್ ಕೆಲಸ ಬಿಟ್ಟು ಹೋಮ್ ಮಿನಿಸ್ಟರ್ ಗತಿ ಏನಿದೆ ಅನ್ನೋದನ್ನ ತೋರ್ಸಿ ಕೆಲಸ ಮಾಡ್ಲಿ. ಏನ್ ಅರೆಸ್ಟ್ ಮಾಡೋದು ಯಾವ ದೊಡ್ಡ ವಿಷಯ? ಯಾವ್ಯಾವ ತರ ಅರೆಸ್ಟ್ ಮಾಡಿದಿರಿ ನಾನು ನೋಡಿದ್ದೀನಿ ರಾಜ್ಯದಲ್ಲಿ. SIT ರಚನೆ ಮಾಡ್ಕೊಂಡು ಯಾವ ತರ ನಡ್ಕೊಂಡಿದ್ದೀರಿ ಅನ್ನೋದು ಗೊತ್ತಿದೆ ನನಗೆ. ಪೊಲೀಸ್ ಇಲಾಖೆನ ಯಾವ ರೀತಿ ದುರ್ಬಳಕೆ ಮಾಡ್ಕೊಂಡು ಮೇಲೊಬ್ಬ ಇದ್ದಾನೆ, ಕಾಯ್ತಾ ಇರ್ತಾನೆ, ಇದ್ಯಾವುದೋ ನಮ್ಮ ಕೈಲಿಲ್ಲ. ನಾನು ಅದಕ್ಕೆ ಕೇಳಿದೆ, ರಾಗ ದ್ವೇಷದಿಂದ ಇವತ್ತು ನಾನು ಈ ಮಾಧ್ಯಮದ ಮುಂದೆ ನನ್ನ ಭಾವನೆ ವ್ಯಕ್ತಪಡಿಸ್ತಿಲ್ಲ ಅಂತ ಹೇಳಿದೆ. 2 ಪೋಸ್ಟ್ ಮಾರ್ಟಮ್ ರಿಪೋರ್ಟ್ನ ಯಾವ ಕಾರಣಕ್ಕೆ ಮಾಡಿದ್ರು ಕೊನೆಗೆ ಹೇಳಿದ್ದೀನಿ ನಿಮಗೆ. ಅಧಿಕಾರ ಇದೆ ಅಂತ ಹೇಳಿ ವಿರೋಧ ಪಕ್ಷಗಳನ್ನ ಬಗ್ಗು ಬಡಿತೀವಿ ಅಂತ ತಿಳ್ಕೊಂಡಿದ್ರೆ ಸಾಧ್ಯ ಇಲ್ಲ ಈ ದೇಶದಲ್ಲಿ. ಬಹಳ ಜನ ಆಳೆ, ಬಹಳ ಜನ ಅಳೆದು ಹೋಗಿದ್ದಾರೆ, ಯಾರು ಉಳಿದಿಲ್ಲ, ಯಾರಿಗೂ ಶಾಶ್ವತ ಅಲ್ಲ ಇದು.
ನಾನು ನೋಡಿದ್ದೀನಿ ಅಧಿಕಾರನ, ಈ ತರ ನಡೆಸಲಿಲ್ಲ ನಾನು. ಅದರಿಂದ ಈ ಸರ್ಕಾರಕ್ಕೆ ಏನಾದ್ರು ಮರ್ಯಾದೆ ಇದ್ರೆ, ಕಣ್ಣು ಮುಂದೆ ಇದೆ ಎಲ್ಲ, ಕಣ್ಣು ಮುಂದೆ ಏನೇನ್ ನಡೆದಿರ್ತಕ್ಕಂಥದ್ದು. ಅಲ್ಲಿ ಬಳ್ಳಾರಿ ಕೇಳಿದ್ರೆ ಬೀದಿಲಿ ಹೋಗೋ ಒಬ್ಬ ಸಾಮಾನ್ಯ ಎಕ್ಕಸೆನ್ಸ್ ಜ್ಞಾನ ಇಲ್ಲದೆ ಇರತಕ್ಕಂಥ ಒಬ್ಬ ಸಣ್ಣ ವ್ಯಕ್ತಿ ಕೇಳಿದ್ರೆ ಹೇಳ್ತಾನೆ ಏನಾಗಿದೆ ಅಂತ ಹೇಳಿ. ಆ ಪರಿಸ್ಥಿತಿ ತಂದಿಟ್ಟಿದ್ದೀರಿ. ಅದರಿಂದ ಇದೆಲ್ಲ ಬಿಟ್ಟು ನಿಜಕ್ಕೂ ನೀವು ಸತ್ಯವಂತರೇ ಇದ್ರೆ ಸತ್ಯ ಹೊರಗಿಡಿ. ಯಾರಿಗೆ ಇವತ್ತು ಶಿಕ್ಷೆ ಆಗಬೇಕಾಗಿದೆ? ಶಿಕ್ಷಕ್ ಬೇಕಾಗಿರೋದು ದ್ವೇಷಕ್ಕಲ್ಲ, ಒಂದು ಭಯಭಕ್ತಿ ಅನ್ನೋದು ಇಲ್ಲದೆ ಇದ್ರೆ ಇವತ್ತು ಏನಾಗ್ತಾ ಇದೆ ರಾಜ್ಯದಲ್ಲಿ, ಎಷ್ಟು ಸಾವುಗಳು, ಒಂದ್ ಕಡೆ ಕೊಲೆಗಳು, ಒಂದ್ ಕಡೆ ಸೂಸೈಡು, ಒಂದ್ ಕಡೆ ಮರ್ಯಾದೆ ಹತ್ಯೆ. ಇದು ಆಡಳಿತ ಅಂತ ಕರಿತೀರಾ ಸಿದ್ದರಾಮಯ್ಯರೇ? ನಿಮ್ಮಿಬ್ಬರ ಕುರ್ಚಿ ತೆವಲಿಗೆ ಆಡಳಿತ ಅನ್ನೋದನ್ನ ಸಂಪೂರ್ಣವಾಗಿ ನಾಶ ಮಾಡಿ ಅಧಿಕಾರಿಗಳನ್ನ ಯಾವ ಮಟ್ಟಕ್ಕೆ ಇಳಿಸಿದಿರಿ? ಇವತ್ತೆಲ್ಲ ಅವ್ರಿಗೆ ಏನೋ ಅಲ್ಲಿ ಪ್ರಾಮಾಣಿಕವಾದ ಕೆಲಸ ಮಾಡ್ತಕ್ಕಂಥ ಅಧಿಕಾರಿಗಳನ್ನು ದುರ್ಬೆ ಹುಡುಕ್ಬೇಕೀಗ. ನೀವೇನೋ ನಿಮ್ಮ ತೀಟೆಗಳು ತೀರಿಸ್ಕೊಂಡು ಹೋಗ್ತೀರಿ, ಮುಂದಿನ ಪೀಳಿಗೆ ಏನಾಗಬೇಕು, ಮುಂದಿನ ಈ ರಾಜ್ಯ ಏನಾಗಬೇಕು ಇಂಥ ಆಡಳಿತ ನಡೆಸ್ಕೊಂಡು? ಇದು ನನ್ನಲ್ಲಿರೋ ಚಿಂತೆ. ನಾನು ಏನ್ ಶಾಶ್ವತ ಅಲ್ಲ, ಯಾವನು ಏನ್ ಶಾಶ್ವತ ಅಲ್ಲ ಈ ಭೂಮಿ ಮೇಲೆ. ಹೋಗ್ಬೇಕಾದ್ರೆ ನಾಲ್ಕು ಜನ ಇಲ್ಲಪ್ಪ ಒಳ್ಳೆ ಆಡಳಿತ ಕೊಟ್ರು ಅಂತಕ್ಕಂಥದ್ದನ್ನ ಬರೆಯೋ ರೀತಿನಲ್ಲಿ ಆಡಳಿತ ಇನ್ 2 ವರ್ಷವಾದ್ರೂ ಮಾಡಿ, ಏನೋ ಇನ್ನೂ 5 ವರ್ಷ ನಾನೇ ಅಂತೀರಿ. ಅವ್ರು ನೋಡಿದ್ರೆ ಇಲ್ಲ ಜನವರಿ 20, 29, 30, ಪಾಪ ಯಾರು ಹೇಳ್ತಾನೆ ಅವ್ರೆ ಬದಲಾವಣೆ ಅಂತ ಹೇಳಿ. ನೀವಿರ್ತಿರೋ ಅವ್ರು ಇರ್ತಿರೋ ನನಗೆ ಸಂಬಂಧ ಇಲ್ಲ. ಜನತೆ ಬಗ್ಗೆ ಭಯ ಭಕ್ತಿ ಇಟ್ಟುಕೊಳ್ಳಿ, ಗೌರವ ಇಟ್ಟುಕೊಳ್ಳಿ. ಮರ್ಯಾದೆ ಇದ್ರೆ ಯಾರು ಇಲ್ಲಿ ರಾಜೀನಾಮೆ ಕೊಡಬೇಕು, ಯಾರಿಂದ ತಪ್ಪಾಗಿದೆ, ಪ್ರಾಯಶ್ಚಿತ್ತ ಯಾಕೆ ಪಡ್ಕೋಬೇಕು, ತೀರ್ಮಾನ ನೀವು ಮಾಡ್ಕೊಳ್ಳಿ ಅಂತಕ್ಕಂಥ ಹೇಳಲಿಕ್ಕೆ ಬಯಸ್ತೀನಿ.
ಸರ್, ಅಲ್ಲಿ ಆ ರೇಂಜಿನ ಆಫೀಸ್.
ವರ್ಟಿಕಾ ಕತ್ಲಿಯಾ IG ಅವತ್ತು ಸಂಜೆ ಆ ಜಾಗಕ್ಕೆ ವಿಸಿಟ್ ಕೊಡ್ತಾರೆ.
ಹ್ಮ್ ಹ್ಮ್ ಹ್ಮ್
ದಾವಣಗೆರೆ SP ಹೋಗ್ತಾರೆ, ಚಿತ್ರದುರ್ಗದ SP, ತುಮಕೂರಿನ SP, 3 ಜನ ಹೋಗ್ತಾರೆ. ಅಲ್ಲಿ ಇನ್ನು ಆಫೀಸರ್ ಇನ್ಚಾರ್ಜ್ ಯಾರು ಇರ್ತಾರೆ ಅವ್ರು ಚಾರ್ಜ್ ತಗೊಂಡಿರಲ್ಲ. ಅಂತ ಸಂದರ್ಭದಲ್ಲೂ ಅಲ್ಲಿ ಏನು ಆಕ್ಷನ್ ಪ್ಲಾನ್ ಮಾಡೋದಿಲ್ಲ. ಸೆಕೆಂಡ್, ಅದಾಗಿದ ಕೆಲವೇ ಕ್ಷಣಕ್ಕೆ ಇಲ್ಲಿನ ಒಬ್ರು ಮಿನಿಸ್ಟರ್ ಅಲ್ಲಿ ಮಾತಾಡ್ತಾರೆ, ಮಾತಾಡಿ ಹೇಳ್ತಾರೆ ಏನಾಗಿದೆ, ಸಾಯೋದಕ್ಕೆ ಮೊದಲೇ ಅನೌನ್ಸ್ ಆಗೋದಕ್ಕೆ ಮೊದಲೇ ಒಬ್ರು ಮಿನಿಸ್ಟರ್ ಹೇಳ್ತಾರೆ, ಆಫ್ the record ಅಂದ್ರೆ ಕಾಲ್ ರಿಜಿಸ್ಟರ್ ಓಪನ್ ಆಗಿದೆ, ಅವ್ರು ಹೇಳ್ತಾರೆ ಏನ್ ಕಾಂಪನ್ಸೇಷನ್ ಕೊಡ್ಬೇಕು ನಾವು ಕೊಟ್ಬಿಡೋಣ ಅಂತ. ನಿಮಗೆ ಅನ್ಸುತ್ತೆ ಇದು ಪ್ರೀ ಪ್ಲಾನ್ಡ್ 25 ಲಕ್ಷ
ಕೊಟ್ಟವ್ರಲ್ಲಾಗಿ 25 ಲಕ್ಷ ಯಾವ ಅಕೌಂಟಿಂದ ಕೊಟ್ಟವ್ರೆ? 25 ಲಕ್ಷ.
ಪರ್ಸನ್?
ಇನ್ಕಮ್ ಟ್ಯಾಕ್ಸ್ ಏನ್ ಮಾಡ್ತಾ ಇದೆ? 25 ಲಕ್ಷ ಮೂಟೆಲಿ ತಗೊಂಡೋಗಿ ಕೊಟ್ಟು ಬಂದ್ರಲ್ಲ, ಯಾವ ದುಡ್ಡದು? ಎಲ್ಲಿ ಇಲ್ಲಿ ಅದಕ್ಕೆ ಹೇಳಿದ್ದು, ಹಿರಿಯ ಅಧಿಕಾರಿಗಳಿದ್ರು. ನಿಮ್ಮ ಐಜಿ ಹೇಳಿದ್ರಲ್ಲ ಹೆಸರಿಗೆ ಹೆಣ್ಮಗಳದು, ಆ ಹೆಣ್ಮಗಳು ಸ್ಪಾಟಲ್ಲೇ ಇದ್ರು. ಯಾರು ಲಾಠಿ ಚಾರ್ಜ್ ಮಾಡೋದನ್ನ ಬೇಡ ಅಂತ ನಿಲ್ಲಿಸಿದ್ದು. 144 ಸೆಕ್ಷನ್ ಹಾಕಿ ಅಂತ ತಹಸೀಲ್ದಾರ್ ಆದೇಶ ಮಾಡಾಗಿದೆ. ಯಾತಕ್ಕೆ 144 ಸೆಕ್ಷನ್ ಇಂಪ್ಲಿಮೆಂಟ್ ಮಾಡಲಿಲ್ಲ? ಯಾರು ಚಿತಾವಣೆ ಮೇಲೆ ಮಾಡಲಿಲ್ಲ? ಇದು ಮೊದಲೇ ಪ್ರೀ ಪ್ಲಾನ್ಡ್ ಅಂತಕ್ಕಂಥದ್ದು ಇಲ್ಲೂ ಮೇಲ್ನೋಟ ಕಾಣುತ್ತೆ. ಜನಾರ್ದನ್ ರೆಡ್ಡಿ ಅವರ ಮನೆ ಮೇಲೆ 6 ಗುಂಡನ್ನು ಯಾಕೆ ಆರಿಸಿದ್ರು? ಗ್ಲಾಸ್ ಯಾಕೆ ಹೊಡೆದ್ರು? ಆಟೋದಲ್ಲಿ ನೀವೇ ತೋರಿಸ್ತೀರಿ ಟಿವಿಲಿ, ಪೆಟ್ರೋಲ್ ಬಾಂಬ್ಗಳನ್ನ ಇಟ್ಕೊಂಡ್ ಬರ್ತಾರೆ, ಪೊಲೀಸ್ನವರೇ ತೆಗೆದು ನೆಲದ ಮೇಲೆ ಹಾಕ್ತಾರೆ. ಆ ಆಟೋ ಸೀಸ್ ಮಾಡಬೇಕು ಅನ್ನೋದು ಬೇಡ. ಆಟೋ ಇದನ್ನ ತಂದಾಗ ಪೆಟ್ರೋಲ್ ಬಾಂಬ್ಗಳನ್ನ ಸೀಸ್ ಮಾಡಿದ್ರ ಆಟೋನ. ಹೇಳ್ತಾ ಹೋದ್ರೆ ಹಲವಾರು ವಿಷಯಗಳು ಹೇಳ್ಬೋದು ಇಲ್ಲಿ. ಯಾತಕ್ಕೆ ಪೆಟ್ರೋಲ್ ಬಾಂಬ್ ತಂದ್ರು? ತಂದವ್ರು ಯಾರು? ಜನಾರ್ದನ್ ರೆಡ್ಡಿ ಮನೆ ಮುಂದೆ. ಏನ್ ಜನಾರ್ದನ್ ರೆಡ್ಡಿ ಮೊದಲೇ ತಂದು ಇಟ್ಕೊಂಡಿದ್ರ? ಸದ್ಯ ಅವ್ರ ಮನೇಲಿ ಯಾರು ಹೋಗ್ಬೇಕಾಗಿತ್ತು ಆ ಗುಂಡೇಟಲ್ಲಿ? ಈಗ ಅದು ಎಂತದೋ ಯಾರ್ಯಾರಿಗೆ ಗನ್ ಕೊಟ್ಟವ್ರೆ, ಯಾಕೆ ಕೊಟ್ಟವ್ರೆ, ಈಗ ತನಿಖೆ ಮಾಡ್ಕೊತಾರಂತೆ ನಮ್ಮ deputy CM.
Janardhan Reddy has asked for Z security.
ಅದಕ್ಕೆ ಅಮೆರಿಕದಿಂದ ಕರ್ಕೊಂಬರಕ್ ಹೇಳೋರಲ್ಲ, ನಮ್ ಕೈಲಿ ಆಗಲ್ಲ, ಕರ್ನಾಟಕದಲ್ಲಿ ನಾವೆಲ್ಲ ನರಸತ್ತಿದೀವಿ, ಅಮೆರಿಕದಿಂದ ಕರ್ಕೊಂಬರ್ಲಿ ಅಂತ ಹೇಳ್ತಾವ್ರೆ.
Sitting judge enquiry ಅಥವಾ CBI ಏನಾದ್ರು ಕೇಳಿದ್ರೆ?
ನನ್ನ ಅಭಿಪ್ರಾಯ, ಇವ್ರು ಯಾವ ಎನ್ಕ್ವೈರಿ ಮಾಡ್ತಾರೆ ಇವರು? CBI ಕೇಳಿದ್ರೆ ಅದಕ್ಕೇನೋ ಒಂದು ಹೇಳ್ತಾರೆ. ಇವರು ಯಾರೋ ಒಬ್ರು ನಮ್ಮ ವಿರೋಧ ಪಕ್ಷದ ನಾಯಕರೇ ಸಿಟ್ಟಿಂಗ್ ಜಡ್ಜ್ ಕೈಲಿ ಮಾಡಿಸಿ ಅಂದವ್ರೆ.
ಅಲ್ಲ, ಈ ತರ ಬಿಟ್ಟು ಸತೀಶ್ ರೆಡ್ಡಿದು ಭರತ್ ರೆಡ್ಡಿದು ಕಾಂಟ್ಯಾಕ್ಟ್ ಅವೆಲ್ಲ ತನಿಖೆಯಲ್ಲಿ ಅವರೆಲ್ಲ ಹೊರಗಡೆ ಇಡಬೇಕಲ್ಲ, ಅವ್ರ ರೈಟ್ ಹ್ಯಾಂಡೇ ಅವರು.
ಅಮಿತ್ ಶಾಗೂ ಕೂಡ ಲೆಟರ್ ಬರ್ದಿದ್ದಾರೆ ಸರ್. ಜನಾರ್ದನ್ ರೆಡ್ಡಿ ಅವರು ಅಮಿತ್ ಶಾಗೂ ಕೂಡ ಲೆಟರ್ ಬರ್ದಿದ್ದಾರೆ.
ಇನ್ನೇನು ಮಾಡ್ತಾರೆ? ಕರ್ನಾಟಕ ರಾಜ್ಯದಲ್ಲಿ ಅವ್ರಿಗೆ ರಕ್ಷಣೆ ಇಲ್ಲ ಅಂದಾಗ ಕೇಂದ್ರ ಗೃಹ ಸಚಿವರು ಪತ್ರ ಬರೆದವ್ರೆ, ರಕ್ಷಣೆ ಕೊಡಿ ಅಂತ ಹೇಳಿ.
ಸರ್, ಸರ್ಕಾರದಲ್ಲೇ ದ್ವಂದ್ವ ಇದೆ. ಮುಖ್ಯಮಂತ್ರಿಗಳೇನು ಸಮರ್ಥನೆ ಮಾಡ್ಕೊಂಡಿಲ್ಲ, ಆದ್ರೆ ಉಪಮುಖ್ಯಮಂತ್ರಿಗಳು ಭರತ್ ರೆಡ್ಡಿ ಅವ್ರನ್ನ ಅವ್ರ
ಓಪನ್ ಆಗಿ ಹೇಳೋರಲ್ಲ, ನನ್ ಬೆಂಬಲ ಇದೆ ಅಂತ.
ಮುಖ್ಯಮಂತ್ರಿಗಳು.
ಯಾಕೆಂದ್ರೆ ಒಬ್ಬ MLA ಸಿಗ್ತಾರಲ್ಲ ಸಪೋರ್ಟ್ಗೆ. ಅವರಿಗೆ ಕಾಂಗ್ರೆಸ್ ಕಾರ್ಯಕರ್ತ ಸತ್ತಿರೋದು ಯೋಚನೆ ಇಲ್ಲ ಇವ್ರ ಗುಂಡೇಟಲ್ಲಿ. ಅವ್ರಿಗೊಬ್ಬ MLA ಬೇಕು ಓಟ್ ಹಾಕ್ಸ್ಕೊಳ್ಳೋದಕ್ಕೆ, ನೆಕ್ಸ್ಟ್ ಮುಖ್ಯಮಂತ್ರಿ ಆಗಬೇಕಲ್ಲ, ಅದಕ್ಕೆ ಭರತ್ ರೆಡ್ಡಿ ಬೆಂಬಲ ಅವರು ನಡೀತಾ ಇರೋದು ಇದೆ ಇಲ್ಲಿ.
ಆದ್ರೆ ಬಳ್ಳಾರಿ ಜಿಲ್ಲೆ ಯಾವ ಶಾಸಕರು ಅವ್ರ ಪರವಾಗಿ ನಿಂತ್ಕೊಂಡು ಮಾತಾಡ್ತಾ ಇಲ್ಲ ಸರ್. ಭರತ್ ರೆಡ್ಡಿ ಪರವಾಗಿ ಯಾರು ಮಾತಾಡ್ತಾ ಇಲ್ಲ.
ಯಾರು? ನೀವೇ ಇವತ್ತು ಪತ್ರಿಕೆಯಲ್ಲಿ ಬರ್ತಿದ್ದೀರಲ್ಲ, ಭರತ್ ರೆಡ್ಡಿ ಮನೆ ಮುಂದೆ ಖಾಲಿ, ಜನಾರ್ದನ್ ರೆಡ್ಡಿ ಮನೆ ಮುಂದೆ ಜನಜಂಗುಳಿ ಅಂತ ಬರ್ತಿದ್ದೀರಿ.
ಪೊಲೀಸ್ ಸ್ಟೇಟ್ಮೆಂಟ್ ಕೊಡೋಕ್ಕಿಂತ ಮುಂಚೆ ತೊರಂಗಲ್ ಏರ್ಪೋರ್ಟ್ ಅಲ್ಲಿ ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟರ್, CM ಮತ್ತೆ ಭರತ್ ರೆಡ್ಡಿ ಒಂದು ಮೀಟಿಂಗ್ ಮಾಡ್ತಾರೆ. ಅದು ಒಂದು ಫೋಟೋ.
ಅದರಿಂದಲೇ ನಾನು ಹೇಳ್ತಾ ಇರೋದು, ಈ ಸರ್ಕಾರದಲ್ಲಿ ಯಾವುದೇ ರೀತಿಯ ತನಿಖೆಗಳು ಸತ್ಯಾಂಶ ಹೊರಗೆ ತರಲಿಕ್ಕೆ ಸಾಧ್ಯ ಇಲ್ಲ. ನಿಮ್ಮ home minister, deputy chief minister, CM ಕರೆದು ಏನ್ ಹೇಳ್ತಾರೆ ಅದನ್ನು ಬರ್ಕೊಡ್ತಾರೆ ಅಷ್ಟೇ.
ಸರ್, ಈಗ ಈ ಒಂದು ಕಾರ್ಯಕರ್ತನ ಹತ್ಯೆಗೆ ಕಾರಣ ಯಾರು ಮತ್ತೆ ಯಾರು ಹೊಣೆ? ಇನ್ನೊಂದು ಅಧಿಕಾರಿಗಳ ಮೇಲೆ ಕ್ರಮ ಆಗಬೇಕು ಅಂತೀರ, ಉಳಿದ ಅಧಿಕಾರಿಗಳ ಮೇಲೆ?
ಈಗ ಅಧಿಕಾರಿಗಳಿಗಿಂತ ಹೆಚ್ಚಾಗಿ ಅಧಿಕಾರಿಗಳ ಮೇಲೂ ಆಗಬೇಕು. ಪ್ರತಿ ತಿಂಗಳು ಪಗಾರ ಎಣಿಸ್ಕೊಂಡು ಇವ್ರು ಹೇಳ್ದಂಗೆ ಕುಣ್ಕೊಂಡು ಕೂತವ್ರಲ್ಲ ಅಲ್ಲಿ, ಅಧಿಕಾರಿಗಳ ಮೇಲೂ ಆಗಬೇಕು. ಯಾರು ಇದಕ್ಕೆ ಮೂಲ ಕಾರಣಕರ್ತರಿದ್ದಾರೆ, ಜನಪ್ರತಿನಿಧಿರೇ ಯಾರೇ ಇರಲಿ, ಪ್ರಥಮವಾಗಿ ಆಗಬೇಕಾಗಿರೋದು ಅವರುಗಳ ಮೇಲೇನೆ ನನ್ನ ಅಭಿಪ್ರಾಯ.
ಕಾನ್ಸ್ಪಿರಸಿ.
ಸರ್, ಇವರು ಜನಾರ್ದನ್ ರೆಡ್ಡಿ ಅವ್ರನ್ನ, they said clearly one statement when DK Shivakumar was holding press conference, he said, "We don't allow Mr. Janardhan Reddy to make the Ballari once again a republic." There was one
Who told Janardhan Reddy already made this Ballari Republic? That issue was over. 15 years back it has over. Ballari Republic is over. Now Ballari Republic in another way they wanted to introduce.
By Congress, you say, sir?
Yeah, definitely. They are encouraging.
Sir, ಈಗ DK Shivakumar ಅವರು ಭರತ್ ರೆಡ್ಡಿ ಅವರು ಬೆನ್ನಿಗೆ ನಿಲ್ತೀನಿ ಅಂತ ಹೇಳಿದ್ದಾರೆ.
ಅದಕ್ಕೆ ಹೇಳಿದ್ದು ಒಂದು ಓಟ್ ಬೇಕಲ್ಲ.
ಈಗ ಪರ್ಟಿಕ್ಯುಲರ್ ಆಗಿ ಸರ್, ಈಗ ಅವ್ರ ಸ್ಟೇಟ್ಮೆಂಟ್ ನ ಯಾವ ರೀತಿ ನೋಡ್ತೀರಾ? ಯಾಕಂದ್ರೆ ಕಾಂಗ್ರೆಸ್ ಪಕ್ಷದಿಂದ ಯಾವುದೇ ರೀತಿ ತಪ್ಪಾಗಿಲ್ಲ.
ಯಾರ ಸ್ಟೇಟ್ಮೆಂಟ್ನ? ಅಲ್ಲಿಗೆ ಇವತ್ತು ಅವೆಂತವೋ ದೊಡ್ಡ ದೊಡ್ಡ ಪೇಟ ಹಾಕೊಂಡವ್ರಲ್ಲಪ್ಪ, ಅದು ಯಾರು ಎಲ್ಲ ಪಂಜಾಬ್ ಕಡೆಯಿಂದ ಕರ್ಕೊಂಬಂದವ್ರೆ, ಇಲ್ಲಿ ಯಾರು ಗನ್ಮೆನ್ ಇಲ್ಲ ಅಂತ ಹೇಳಿ. ಯಾತಕ್ಕ ಪಂಜಾಬಿಂದ ಕರ್ಕೊಂಬಂದು ಇಟ್ಕೊಂಡವ್ರೆ ಎಲ್ಲಾರು? ಇವರ ನಡೆಸ್ತಾರಲ್ಲ ದಂಬಾರ್ದ ಅಂಧ ದರ್ಬಾರು, ಹೊರಗಡೆ ಬರಬಾರದು ಅಂತಲ. ಇಲ್ಲಿ ಯಾರು ಸಿಗ್ತಿರಲ್ವ ಗನ್ಮ್ಯಾನ್ಗಳು? ಯಾರು ಅವ್ರಿಗೆ ಗನ್ ಇಟ್ಕೊಳ್ಳೋದಕ್ಕೆ ಪರ್ಮಿಷನ್ ಕೊಟ್ಟರು? ಯಾರು ಕೊಟ್ಟಿರೋರು? ಯಾರು ಗನ್ ಇಟ್ಕೊಳ್ಳೋದಕ್ಕೆ ಅವ್ರಿಗೆಲ್ಲರಿಗೂ? ಈಗ 5 ಗನ್ನು 12 ಗನ್ನು ಸೀಸ್ ಮಾಡಿದೀವಿ ಅಂತಾರೆ. ಅರೆಸ್ಟ್ ಮಾಡಿದೀರಾ ಯಾರನ್ನಾದ್ರು? ಅದ್ಯಾರೋ 3 ಜನನ ಹೋಟ್ಲಲ್ಲಿ ಇಟ್ಕೊಂಡು ತನಿಖೆ ಮಾಡ್ತಾವ್ರಂತೆ. ಎಷ್ಟು ದಿವಸ ಬೇಕು ಅರೆಸ್ಟ್ ಮಾಡಕ್ಕೆ? ಒಬ್ಬ ಮಾಜಿ ಮುಖ್ಯಮಂತ್ರಿ ಮಗನ್ನ ಮಾಜಿ ಪ್ರಧಾನಮಂತ್ರಿ ಮನೆಗೆ ನುಗ್ಬಿಟ್ಟು ಅರೆಸ್ಟ್ ಮಾಡಿಸ್ತೀರಿ, ಏನ್ ದೊಡ್ಡ ಅಪರಾಧ ಮಾಡೋನೆ ಅಂತ ಎಲ್ಲ ಸಹಿಸ್ಕೊಂಡಿದೀವಿ.
ಸರ್, ಎರಡು ಪೋಸ್ಟ್ ಮಾರ್ಟಮ್ ಅಂತ ನೀವು ಹೇಳಿದ್ರಿ, ಯಾರ ಒತ್ತಡಕ್ಕಾಗಿದೆ ಸರ್? ನಿಮ್ಮ ಹತ್ರ
ಹೇಳಿ ಅವ್ರ ಯೋಗ್ಯತೆಗೆ ಯಾರಿಗೋಸ್ಕರ ಮಾಡಿದೀವಿ ಅಂತ.
ನಿಮಿರೋ ಮಾಹಿತಿ ಪ್ರಕಾರ ಯಾರ ಒತ್ತಡ ಆಗಿದೆ?
ನಾನು ಹೇಳ್ತಾ ಇದ್ದೀನಿ, ಸತ್ಯದ ಹೊರಗೆ ಬರ್ಲಿ. 2 ಪೋಸ್ಟ್ ಮಾರ್ಟಮ್ 2 ಬಾರಿ ಮಾಡಿದ್ರೋ ಇಲ್ವೋ ಸತ್ಯ ಹೇಳಿ, ಜನಗಳ ಮುಂದಿಡಿ. ಯಾವಾಗ ಸಿಕ್ತು ನಿಮ್ಗೆ ಗುಂಡದು? ಎರಡನೇ ಬಾರಿ ಸಿಕ್ತು, ಮೊದಲನೇ ಬಾರಿಗೆ ಸಿಕ್ತು?
ಸರ್, ಯಾವ ರೀತಿ ತನಿಖೆ ಆಗಬೇಕು ಸರ್?
ತನಿಖೆ ನ್ಯಾಯಯುತವಾಗಿ ಆಗಬೇಕು ಅಂದ್ರೆ CBI ಕೊಟ್ರೆ ಒಳ್ಳೇದು. ಅದು ಬಿಟ್ರೆ ನಿಮ್ಮ ಜಡ್ಜ್ ಕೊಡೋ ಜಡ್ಜು ರಿಟೈರ್ಡ್ ಜಡ್ಜ್ಗೆ ಕೊಟ್ರೆ ಏನಾಯ್ತದೆ? ಜುಡಿಷಿಯರಿ ಏನಾಯ್ತದೆ? ಏನೂ ಆಗಲ್ಲ. ನೋಡಿಲ್ವಾ ಇಲ್ಲಿ 11 ಜನ ಸ್ಟ್ಯಾಂಪ್ ಹಿಡ್ದು ಒಂದ್ ಕಡೆ ಮ್ಯಾಜಿಸ್ಟ್ರೇಟ್ ತನಿಖೆ, ಇನ್ನೊಂದ್ ಕಡೆ ಅದ್ಯಾರೋ ದೊಡ್ಡ ಇವ್ರ ತನಿಖೆ ನಡೆಸಿ ಏನ್ ಮಾಡಿದ್ರು?
ಸರ್, ಈ ಘಟನೆ ಕಾರಣ ಆಗಿದ್ದು ಸತೀಶ್ ರೆಡ್ಡಿ ಅವರು ಸಾವಿರಾರು ಕೋಟಿ ಬಿಸ್ನೆಸ್ ಮಾಡ್ತಾರೆ, ಅವ್ರು ಸೆಕ್ಯೂರಿಟಿ ಇಟ್ಕೋತಾರೆ ಅನ್ನೋ ಮಾತನ್ನ ಭರತ್ ರೆಡ್ಡಿ ಅವರು ಹೇಳ್ತಾರೆ. ಇವತ್ತು ಕೂಡ
ಅವರಿಬ್ರು ಪಾರ್ಟ್ನರ್ಸ್ ಅಲ್ವೇ? ಅಳಿಯನ ನನಗ್ ಗೊತ್ತಿಲ್ಲಪ್ಪ.
ಸರ್, ಅಲ್ಲಿ ಪ್ರಕರಣ ಘಟನೆ ಆದಾಗ ವಿಡಿಯೋಸ್ ಅಲ್ಲೆಲ್ಲ ಶೂಟ್ ಮಾಡಿರೋದೆಲ್ಲ ಸಿಕ್ಕಿದೆ. ಅಷ್ಟೆಲ್ಲ ಇದ್ರು ರಾಜ್ಯ ಸರ್ಕಾರ ಯಾಕೆ ಸರ್ ಪದೇ ಪದೇ ವಿಫಲ ಆಗ್ತಾ ಇದೆ?
ಅದಕ್ಕೆ ಹೇಳ್ತಾ ಇರೋದು, ಈ ಸರ್ಕಾರಕ್ಕೆ ಕನಿಷ್ಠ ಭಯಭಕ್ತಿ ಇದೆಯಾ?